ಎಲ್ಲೋ ನನ್ನ ಹುಡುಗಿ ದಿನ ಇದೇ ರೋಡಲ್ಲಿ ಬರ್ತಾಳೆ ನನ್ನ ನೋಡ್ತಾಳೆ ನನ್ನ ನೋಡಿ ಸ್ಮೈಲ್ ಕೊಡ್ತಾಳೆ ಅಂತ ಏನೋ ಒಂದೆಲ್ಲೋ ಎಲ್ಲೋ ಕಾಣಿಸ್ತಾನೆ ಇಲ್ಲಲ್ಲೋ ನೀನು ಬಿಡೋದಲ್ಲ ಬಂಡಲು ಅಂತ ಇವತ್ತು ಗ್ಯಾರಂಟಿ ಆಗೋಯ್ತು ಬಿಡು ಬಂಡಲ್ ಅಲ್ಲ ಕಣೋ ದಿನ ನಿಜವಾಗಲೂ ಇದೇ ಟೈಮ್ ಬರ್ತಾಳೆ ಗೊತ್ತಾ ಅದೆಲ್ಲೋ ಕಾಣಿಸ್ತಾನೆ ಇಲ್ಲ ವಾವು ಇವಳಲ್ಲ ಹಾಕೋಣ ಇವಳು ಯಾರು ಅಂತ ನನಗೆ ಗೊತ್ತಿಲ್ಲ ನನ್ನೇ ಯಾವ ಮಾರಸ್ತಿಯಾ ಸತ್ಯವಾಗ್ಲಿ ಇವಳಲ್ಲ ಕಣ ಒಂದು ನಿಮಿಷ ಇರು ನೋಡ್ಕೊಂಬರ್ತೀನಿ ನೀನ್ ಹುಡುಗಿ ಅವಳಲ್ಲ ತಾನೆ ಕಣ ಮತ್ತೆ ಇನ್ಯಾಕೋ ನೀವು ಅವ್ಳು ಜವಾಬ್ದಾರಿ ಬಿಟ್ಟಾಕ ನೋಡ್ಕೊಂಬರ್ತೀನಿ ಇವಳು ಯಾರೋ ಗೊತ್ತಿಲ್ಲ ಕಣೋ ನೀವು ಮುಖ ನೋಡೋ ನನಗೆ ಭಯ ಆಗ್ತಿದ್ದೆ ತುಂಬಾ ಡೀಸೆಂಟ್ ಒಂದ್ಸಲ ಕಾಣಿಸ್ತಾನೋ ಡೀಸೆಂಟ್ ನಾನು ಹಾಕಿರೋ ಸೆಂಟ್ ಅಲ್ಲೇ ಅವಳ ಹಂಟ್ ಮಾಡಿ ನನ್ನ ಹೆಸರನ್ನ ಅವ್ಳ ಹೃದಯದಲ್ಲಿ ಪ್ರಿಂಟ್ ಮಾಡಿ ಬರಲ್ಲ ಅಂದ್ರೆ ನನ್ನ ಹೆಸರು ಎಲ್ಲ ಬರ್ತೀನಿ ಇರೋ ಸೇಮ್ ಇಷ್ಟಕ್ಕೆ ಓದಾ ನೆನ್ನೆ ಇಷ್ಟಕ್ಕೆ ಎಷ್ಟು ಆಗಿತ್ತು ಅಷ್ಟೂ ಓ ವಾ ಬಾಳ ಜನ ಮಾತಾಡ್ತೀರಾ ಅಂದಾಗೆ ನೀವು ಇಲ್ಲಿ ಬಸ್ಸು ಕಾಯ್ತೀರಾ ಅಂತ ನಾನು ಹೇಳ್ತೀನಿ ನೀವು ಓಹೂ ಅಂತೀರಾ ಇಸ್ ಓಹ್ ಸಾರಿ ಇದು ಬಸ್ ಸ್ಟ್ಯಾಂಡ್ ಅಲ್ಲ ಆಟೋ ಆಟೋ ಕಾಯ್ತಿದೀರಾ ನಾನು ಆಟೋಗೆ ಕಾಯ್ತಿರೋದು ಗೊತ್ತಾ ಹಾ ಅಂದಾಗೆ ನಿಮ್ಮ ಹೆಸರು ಓಹೋ ಆ ನನ್ನ ಹೆಸರು ಉಪೇಂದ್ರ ಅಂತ ಗೊತ್ತು ವಾಹ್ ಅದು ಗೊತ್ತಾ ನಮ್ಮ ಮನೆ ಇಲ್ಲೇ ಪಕ್ಕದ ರೋಡನಲ್ಲಿ ಇರೋದು ಗೊತ್ತು ಹಾ

ಪರಿಚಯ ಇತರ ತರ ಬಂದ್ರೆ ನಾನ್ ನನ್ ಚಪ್ಲಿ ಪರಿಚಯ ಮಾಡಿಸ್ಬೇಕಾಗುತ್ತೆ ಅಯ್ಯಯ್ಯೋ ನೀವ್ ನಂಗೆ ತುಂಬಾ ತಪ್ಪು ತಿಳ್ಕೊಂಡ್ಬಿಡಿದಿರಾ ನಾನು ಬಹಳ ಡೀಸೆಂಟ್ ನಿನ್ನೆ ನನ್ನ ಮಾಜಿ ಲವರ್ನೆಲ್ಲ ಬಿಟ್ಟಾಕ್ಬಿಟ್ಟೆ ಇವತ್ತಿಂದ ನೀವೇ ನನ್ನ ಹೊಸ ಲವರ್ ಬನ್ನಿ ಪಿಚರ್ ಮಾಡ ಶ್ರೀಮಾನ್ ಷಣ್ಮುಖಂ ಸುಂದರವರಿಗೆ ನಮೋ ನಮ ಏಯ್ ವಿಶ್ ಮಾಡಿದ್ರೆ ಸ್ಥಿರ ವಿಶ್ ಮಾಡಿ ಈ ಬಂಗ್ಯಾ ಗಂಗೆ ಗಂಗೆ ನಾನು ಅದ್ ಇಟ್ಕೊಬಿಡಿ ಗೊತ್ತಾಯ್ತಾ ಶ್ರೀಮದ್ ರಮಣ ಗೋವಿಂದ ಹರಿ ಗೋವಿಂದ ಏನಯಾ ಮಂಗಳೂರು ಕೆಲಸ ಹಾಕಿನ ಮುಂಚಿನ ಗೋವಿಂದ ಗೋವಿಂದ ಅಂತಿದ್ಯಲ್ಲ ಅಷ್ಟ್ ಬೇಳೆ ಮೂರ್ನಾಮ ಹಾಕ್ಸ್ಕೊಂಡ್ಬಿಟ್ಟಿಯ ಹಾಗೆ ಮುಖ ನೋಡಿದ್ರೆ ಮೂರ್ನಾಮ ಏನು ಸಹಸ್ರ ನಾಮನೇ ಹಾಕಾಗಿದೆ ಮಂಗಳೂರು ಬಾಸ್ ಬಂದ್ಯಾರೇನ ಇನ್ನೂ ಬರಲಿಲ್ಲ ಮಾರಾಯ ಇನ್ಯಾರ ಹತ್ರ ಊಸ್ಕೊಂಡ್ಯ ಆ ಬಾಸ್ ಚಮಚ ಗುರು ಹತ್ರ ಊಹು ಚಮಚದ ಚಮಚ ಉಂಟಲ್ಲ ಅವರ ಹತ್ತಿರ ಹೆಣ್ಮಗಳು ಸುಂದರ ಮಾತ್ರ ಏನಾಯ ಬೆಳಿಗ್ಗೆ ಬೆಳಿಗ್ಗೆ ದೇವರ ನಮ್ಮ ಹೇಳೋ ಹಾಗೆ ಹೇಳ್ತಾ ಏನಿಲ್ಲ ಬೆಳಿಗ್ಗೆ ನಾವು ನೀವು ಗುಡ್ ಮಾರ್ನಿಂಗ್ ಹೇಳ್ಬೇಕು ಒಂದೇ ಯೋಚನೆ ಮಾಡ್ತಿದ್ದೀವಿ ನೋಡ್ರಿ ನೀವು ಗುಡ್ ಮಾರ್ನಿಂಗ್ ಹೇಳಿದ್ರೇನು ಹೇಳ್ತಿದ್ರೇನು ಆದ್ರಿಂದ ನನ್ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಿ ಏನೂ ವ್ಯತ್ಯಾಸ ಆಗಲ್ಲ ಸುಮ್ ಸುಮ್ನೆ ನನ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ ಅಷ್ಟೇ ಸರಿ ಒಂದ್ ಗೇಟ್ ಕೊಡ್ತೀರ ಅಮ್ಮ ಯಾಕೋ ತಲೆಲ್ಲ ಕೆಟ್ಟ ಕೆಳಗಡೆ ಬಿಡ್ತೀಯಮ್ಮ ಹೌದು ಓಸಿ ಸಿ ಗಿರೇಟ್ ತಲೆ ಒಂದೇ ಫುಲ್ ಬಾಯ್ ಕೆಟ್ಟ ಕೆಳಗ ಬರುತ್ತೆ ಬಾಯ್ ಮಾರೆ ಓಸಿ ಸಿಗಿಸ್ ಇಂಜಿನಿಯರ್ ಮುಷಾ ಬಾಯ್ ಇನ್ನೊಂದ್ ಸತಿ ನಾನೇ ಕಂಡ ಮಾಡಿದ್ರೆ ಹಲ್ಲು ಕೈ ಕೊಟ್ಬಿಡ್ತೀನಿ ಹುಷಾರ್ ನೀನು ಹಲ್ಲಕ್ಕಿತ್ತು ಕೈಯಲ್ಲಿ ಕೊಟ್ರೆ ನನಗೆ ಎಂಥ ಮಂಡ ಬಿಸಿ ಇಲ್ಲ ಮಾರಾಯ ಡಾಕ್ಟರ್ ಬಿಸಿ ಉಳಿಯಿತು ಅಕಸ್ಮಾತ್ ನಮ್ ವಾಸನೆ ಚಮಚ ಸಸ್ಪೆನ್ಷನ್ ಆರ್ಡರ್ ಕೈಯಲ್ಲಿ ಕೊಟ್ರೆ ಎಂತ ಮಾಡುದು ಅಂತ ಸರಿ ಸರಿಯಾಗಿ ಅಂದ್ರೆ ಏನೋ ಗಣಂಗಾರಿ ಕೆಲಸನೇ ನಡೀತಾ ಇದೆ ಇಲ್ಲ ಅಂದ್ರೆ ಎರಡು ಗಂಟೆಯಿಂದ ಅದೇನೆಯ ಮೀಟಿಂಗ್ ಮಾಡ್ತಾರೆ ಅಂತದ್ದೇನಿರಲ್ಲ ವಾರದ ಕಲೆಕ್ಷನ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು ಓ ಏನು ಸರ್ ಮೀಟಿಂಗ್ ಮುಗಿತಾ ಏನಂತಾರೆ ನಮ್ ಚೀಫ್ ಎಕ್ಸಿಕ್ಯೂಟಿವ್ ಸಹಾಯ ಹೇಳೋಕ್ ಕಷ್ಟ ಅಂತ ಬರ್ ಕಳ್ಸ ತಗೊಳ್ಳಿ ಹ ಏನಿದು ನೀವೇ ಹೋದ್ ನೋಡಿ ಗೊತ್ತಾಗತ್ತೆ ಅಕಸ್ಮಾತ್ ಮತ್ತೂ ಗೊತ್ತಾಗ್ಲಿಲ್ಲ ಅಂದ್ರೆ ಅಚ್ಚ ಕನ್ನಡದಲ್ಲಿ ನಾನೇ ನಿಮ್ಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ

ಬಿಸಿ ಆಗದೆ ಬೆಣ್ಣೆ ಕರಗಲ್ಲ ಅನ್ನೋದನ್ನ ಪ್ರೂವ್ ಮಾಡಿಬಿಟ್ರಿ ತಪ್ಪು ಮಾಡದೆ ಇರೋದ ಎಲ್ಲದಕ್ಕಿಂತ ದೊಡ್ಡ ಜಾಣತ ಅನ್ನೋದನ್ನ ಅಟ್ಲೀಸ್ಟ್ ಈಗಲಾದ್ರೂ ತಿಳ್ಕೊಳ್ಳಿ ತಪ್ಪು ಮಾಡದೆ ಇರೋದು ಮಾತ್ರ ಜಾಣತನ ಅಲ್ಲೋ ತಪ್ಪು ಮಾಡದೆ ಇರೋರತ್ರ ತಪ್ಪು ಮಾಡಿಸೋದು ಜಾಣತನನೇ ನೀ ಎಷ್ಟು ಸಾರಿ ನೋಡಿದ್ರು ನಿನ್ನ ವಾಚ್ ಅದ್ರ ಸ್ಪೀಡಲ್ಲೇ ನಡೀತೇವೆ ನಾ ಫಾಸ್ಟ್ ಆಗ ಅದ್ರ ಬದಲು ನೀನೇ ಸ್ವಲ್ಪ ಫಾಸ್ಟ್ ಆಗಿ ಈ ಅಪ್ಲಿಕೇಶನ್ಗೆಲ್ಲ ಕಾಲ್ ಲೆಟರ್ ರೆಡಿ ಮಾಡು ವಿಶ್ವ ಸಿಗರೇಟ್ ಇಲ್ಲಪ್ಪ ತಲೆ ಚಿಂತ ಸಿಗರೇಟ್ ಅಣ್ಣ ನಮ್ಮ ಬಾಸ್ ಪರ್ಸನಲ್ ಸೆಕ್ರೆಟರಿ ಪೋಸ್ಟ್ ಅಲ್ವಾ ಈ ಫೋಟೋ ಯಾರು ಹೇಳ ಯಾರು ಮಾಡಿದ ಎಷ್ಟು ಚಂದ ಉಂಟು ಮಾರೋಡ ಅವ್ರು ಕಣ್ಣು ನೋಡು ಇವಳು ಕಣ್ಕಂಡ್ರೆ ನಿನ್ಗೆ ಕೆಲಸ ಮಾಡ ಸರಿ ಬಿಡು ಮಾರೇ ನನಗೆ ಯಾಕೆ ಈ ತಲೆ ಬಿಸಿ ಅಲ್ಲ ವಿಶ್ವ ನಮ್ ಬಾಸ್ ಚಮಚ ಸರಿಯಾದ ಪಾಠ ಕಲಿಸ್ಬೇಕು ಅಂದ್ರೆ ಈ ಕೈಯಾಳಿಯಿಂದನೇ ಸಾಧ್ಯ ಏನಂತೀಯ ಅದಿಯಾಗೋ ಅವನಿಗೂ ಇವರಿಗಿಗೂ ಸಂಬಂಧನೇ ಇಲ್ಲ ಸಂಬಂಧ ಇಲ್ಲದೆ ಇದ್ರೆ ನಮ್ಮ ಆ ಸಂಬಂಧ ಸೃಷ್ಟಿ ಮಾಡೋಣ ಅದಿಯಾಗೆ ಹಾಗೆ ಗೊತ್ತಾ ಅಪ್ಲೈ ಮಾಡಿದ ಬೇರೆ ಎಲ್ಲಾ ಹುಡುಗಿರಿಗೆ ಕಾಲ್ ಲೆಟರ್ಸ್ ಹೋದ್ರೆ ಈ ಒಂದು ಹುಡುಗಿಗೆ ಮಾತ್ರ ಕಾಲ್ ಲೆಟರ್ಸ್ ಬದಲು ಲವ್ ಲೆಟರ್ ಹೋಗುತ್ತೆ ಲವ್ ಲೆಟ್ರಾ ಕಲಾನಿಧಿ ಫೈನಾನ್ಸ್ ನೀನೇನಾ ಕಲಾನಿಧಿ ಫೈನಾನ್ಸ್ ಕಾರ್ಪೊರೇಷನ್ ಬಾಸು ಯಾರೇ ನೀವು ಮೊದಲು ಮರ್ಯಾದೆ ಪಟ್ಟು ಮಾತಾಡೋದು ಕಲೀರಿ ಮರ್ಯಾದೆ ಬಗ್ಗೆ ನಿನ್ನ ಹತ್ರ ಲೆಕ್ಚರ್ ಕೇಳಕ್ಕಲ್ಲ ನಾ ಫೋನ್ ಮಾಡಿರೋದು ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು ಅಲಯ ಯಾಕೆ ನಮ್ ಗುರು ಕೆಲಸ ನಿಂತಿದೆ ಅಕಸ್ಮಾತ್ ಅವ್ನು ಲವ್ ಲೆಟರ್ ಬರ್ದಿದ್ದ ಅಂತ ಇಟ್ಕೋ ಅದ್ರ ನಿನ್ಗೇನೆ ಲಾಸ್ ಯಾವ ನೀನು ನೋಡೋ ಒಳ್ಳೆ ಮಾತಲ್ಲಿ ನಾಳೆನೇ ನಮ್ಮ ಗುರುನ ನಾ ಕೆಲ್ಸಕ್ಕೆ ತಗೊಂಡ್ರೆ ಸರಿ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಏನು ಮಾಡ್ತೀನಿ ಏನು ಮಾಡ್ತೀನ ನೀನ್ ಆಫೀಸ್ಗೆ ಬಾಂಬ್ ಬಾಂಬ್ ಹಾಕ್ಬಿಡ್ತೀನಿ ಮೊದಲು ಸರಿಯಾಗಿ ಚಡ್ಡಿ ಅಲ್ಲ ಕಣೋ ಆಫೀಸಿಂದ ಕಾಫಿ ಗಿಂತ ಬಂದು ಇಲ್ಲಿ ನೋಡಿದ್ರೆ ಬಾಸ್ಗೆ ಫೋನ್ ಮಾಡಿ ಇದೆಯಲ್ಲ ಏನ್ ಸಮಾಚಾರ ಅದೇ ಕಣೋ ಪ್ಲಾನ್ ಈಗ ನಾನು ಯಾರ ಹೆಸರು ಫೋನ್ ಮಾಡಿದೆ ಗುರು ಸಪೋರ್ಟಿಂಗ್ ಆಗಿ ಬಾಸ್ ಎದುರಿಸಿ ಫೋನ್ ಮಾಡಿದೆ ಆಗ ಬಾಸ್ ಏನಂತ ತಿಳ್ಕೊಳ್ತಾನೆ ಇವೆಲ್ಲ ಗುರುದೇ ಕಿತಾಪತಿ ಅಂತ ತಿಳ್ಕೊಳ್ತಾನೆ ಆಗ ಬಾಸ್ ಗೆ ಗುರು ಮೇಲೆ ಕೋಪ ಡಬಲ್ ಆಗುತ್ತೆ ಅಷ್ಟೇ ಅದೇನೋ ಸರಿ ಆದರೂ ಅಕಸ್ಮಾತ್ ಈ ಲವ್ ಲೆಟರ್ ಬೆದರಿಕೆ ಫೋನು ಇದೆಲ್ಲ ಕಿತಾಪತಿ ನಮ್ದೆ ಅಂತ ಬಾಸ್ ಗೊತ್ತಾಗ್ರೆ ನೆವರ್ ನೆವರ್ ಇವನೇನೇ ಮಾಡಿದ್ರು ಅದು ಹಂಡ್ರೆಡ್ ಪರ್ಸೆಂಟ್ ಫುಲ್ ಪ್ರೂಫ್ ಆಗಿರುತ್ತಮ್ಮ ನೀನ್ ಏನ್ ಯೋಚನೆ ಮಾಡೋಣ ಕಮ ನೋಡೋಣ ಒಳ್ಳೆ ನವರಾತ್ರಿ ಗೊಂಬೆಗಳ ಇನ್ನು ನಿಂತಿದ್ದೀರಾ ಮೊದಲು ಮಾಡಿದ್ದು ತಪ್ಪ ಆಯ್ತದ ಗುರುಪ್ರಸಾದ್ ಇತ್ರ ಚವೆ ಕೇಳ್ರಿ ಸಾರಿ ಸರ್ ಕ್ಷ್ಯುಸಿ ದಯವಿಟ್ ಕ್ಷೂಸಿ ಸರ್ ಹ್ಞೂ ಇಟ್ಸ್ ಆಲ್ ರೈಟ್ ಇನ್ಮೇಲಾದ್ರೂ ಇಂಥ ಚಿಲ್ಲರೆ ಕೆಲಸ ಬಿಟ್ಟು ಸರಿಯಾಗಿ ಬದ್ಕೋತೀನಿ ಕಲಿಯ್ರಿ ಸರಿ ಸರಿ ನೀವು ಮಾಡಿರೋ ತಪ್ಪಿಗೆ ನಿಮ್ಮನ್ನೇ ಡಿಸ್ಮಿಸ್ ಮಾಡ್ಬೇಕಂತಿದ್ದೆ ಏನೋ ಗುರುಪ್ರಸಾದ್ ಹೇಳಿದ್ರಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೀನಿ ಡಿಸ್ ಇದ್ದಾಗ ಲಾಸ್ಟ್ ಮಾಡಿದ್ರೆ